ಎಲ್ರಿಗೂ ನಮಸ್ಕಾರ. ವನಜಾ ಮಲ್ನಾಡ್ ಬಂದಾಯಿತು, ಹೊಸ ವಿಡಿಯೋ ತಂದಾಯಿತು. ಬನ್ನಿ ಇವತ್ತು ಚಕ್ಲಿ ಮತ್ತು ಕೋಡ್ಬಳೆನ ಹೇಗೆ ಒಂದೇ ಹಿಟ್ಟಲ್ಲಿ ಮಾಡೋದು ಅನ್ನೋದನ್ನು ನೋಡ್ಕೊಳ್ಳೋಣ. ನಾನು ತುಂಬ ಸುಲಭವಾಗಿ ಒಂದೇ ಹಿಟ್ಟಲ್ಲಿ, ಅಂದರೆ ಚಕ್ಲಿ ಕೋಡ್ಬಳೆ ಒಂದೇ ಹಿಟ್ಟಲ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮತ್ತು ಸಪ್ರೇಟ್ ಸಪ್ರೇಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ನಾನು 1 kg ಅಕ್ಕಿ ಹಿಟ್ಟು ತಗೊಂಡು ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ 400 ಗ್ರಾಮು ಕಡಲೆ ತೊಗೊಂಡಿದ್ದೀನಿ, 250 ಗ್ರಾಮು ಹೆಸರುಬೇಳೆ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮೇಲ್ಗಡೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿರುತ್ತೆ. ಈ ರೀತಿ ಕೂಡ ನಾವು ಕೋಡ್ಬಳೆ ಮತ್ತು ಚಕ್ಲಿನ ಮಾಡ್ಕೊಳ್ಬೋದು. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು, ಎಲ್ಲ ಹುರ್ದು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಆಮೇಲೆ ಮಿಕ್ಸಿ ಮಾಡ್ಕೊಳ್ಬೇಕು. ಫೈನ್ ಪೌಡ್ರ್ ಮಾಡ್ಕೊಳ್ಳಿ, ಯಾಕೆ ಅಂದರೆ ರವೆ ರವೆ ಥರ ಮಾಡ್ಕೊಳ್ಳೋಕೆ ಹೋಗಬೇಡಿ. ರವೆ ರವೆ ಥರ ಮಾಡಿಕೊಂಡ್ರೆ ಈ ಚಕ್ಲಿ ತುಂಡು ತುಂಡು ಆಗುತ್ತೆ. ಹಾಗಾಗಿ ಫೈನಾಗಿರಬೇಕು ಹಿಟ್ಟು, ನೈಸಾಗಿ ಬರಬೇಕು. ಹೀಗೆ ಮಿಕ್ಸ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳಿ. ಹಾಕ್ಕೊಂಡಾದಮೇಲೆ ನಾನು ಮಿಕ್ಸಿನಲ್ಲೇ ಚೆನ್ನಾಗಿ ಪೌಡ್ರು ಮಾಡ್ಕೊಂಡಿರೋದ್ರಿಂದ ನಾನು ಜರಡಿ ಮಾಡಿಲ್ಲ, ನೀವು ಕೂಡ ಜರಡಿ ಮಾಡ್ಕೊಳ್ಳಿ. ಆಮೇಲೆ ಇದೆಲ್ಲ ಮಿಕ್ಸ್ ಇದು ಪೌಡ್ರು ಮಾಡ್ಕೊಂಡಾದಮೇಲೆ ಅಕ್ಕಿ ಹಿಟ್ಟಿಗೆ ನೋಡಿ ಈ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಕಡಲೆ ಪೌಡ್ರು ಮತ್ತು ಅಕ್ಕಿ ಹಿಟ್ಟು, ಅದ್ರ ಜೊತೆಗೆ ಎಳ್ಳು ಮತ್ತು ಜೀರಿಗೆ, ಇದನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಒಂದು ಇಡೀ ಅವಲಕ್ಕಿ ಹಾಕಿದ್ರೆ ತುಂಬ ಗರಿ ಗರಿಯಾಗಿ ತುಂಬ ಸ್ಮೂತಾಗಿ ಚೆನ್ನಾಗಿ ಬರ್ತವೆ. ಮೇಲೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸ್ಮೂತಾಗಿ ಚೆನ್ನಾಗಿ ಕರುಮ್ ಕುರುಮ್ ಅಂತ ಬರುತ್ತೆ. ಆಮೇಲೆ 3 ಸ್ಪೂನು ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಟೇಸ್ಟಿಗೆ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಇದು ಪಿತೃಪಕ್ಷಕ್ಕೆ ಮಾಡೋದ್ರಿಂದ, ಪಿತೃಪಕ್ಷ ಬಂದಿದೆ ಅಲ್ವ ಇವಾಗ, ಪಿತೃಪಕ್ಷಕ್ಕೆ ರೆಡಿ ಮಾಡ್ತಿರೋದ್ರಿಂದ ಇದು ಟೇಸ್ಟ್ ಏನು ನೋಡೋಂಗಿರಲ್ಲ. 3 ಸ್ಪೂನು ಖಾರ ಪುಡಿ ಹಾಕ್ಕೊಳ್ತಾ ಇದ್ದೀನಿ. 3 ಸ್ಪೂನ್ ಖಾರ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು ನೀಟಾಗಿ. ಮಿಕ್ಸ್ ಮಾಡಿಕೊಂಡು ನೀಟಾಗಿ ಬಿಸಿನೀರು ಕಾಯಿಸ್ಕೊಂಡು, ಮತ್ತು ಅದು ಮುಂಚೆ 100 ಗ್ರಾಮಷ್ಟು ಎಣ್ಣೆ ಕಾಯಿಸಿ, ಅಂದರೆ ಈ ಥರ ಗುಳ್ಳೆ ಬರಬೇಕು ನೋಡಿ, ಹಾಕಿದ ತಕ್ಷಣ ಚುರುಕ್ ಅಂತ ಬರುತ್ತೆ. ಆ ಥರ ಚುರು ಚುರು ಅನ್ನೋಂಗೆ ಹಾಕೊಂಡಾದಮೇಲೆ ಎಲ್ಲ ಒಂದು ಮಿಕ್ಸ್ ಕೊಡಿ. ಮಿಕ್ಸ್ ಕೊಟ್ಬಿಟ್ಟು ನೀವು ಕೈಯಲ್ಲಿ ಹಿಂಗೆ ಹಿಡಿದು ನೋಡಿದ್ರೆ ಅದು ಉಂಡೆ ಥರ ಆಗಬೇಕು, ಅಲ್ಲಿವರೆಗೇ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಬಿಸಿನೀರು ಕಾಯಿಸ್ಕೊಂಡು ಎಷ್ಟು ಬೇಕಾಗುತ್ತೋ ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಚೆನ್ನಾಗಿ ನೀರು ಹಾಕಿ ಕಲಸಿ ಆದಮೇಲೆ ಒಂದು 10 ನಿಮಿಷ ಅಥವಾ 15 ನಿಮಿಷ ನೆನೆಯಕ್ಕೆ ಬಿಡಬೇಕಾಗುತ್ತೆ. ನೆನೆಯಕ್ಕೆ ಬಿಟ್ಟಾದಮೇಲೆ ಒತ್ತಿ ಎಣ್ಣೆಗೆ ಹಾಕಬೇಕು. ಈ ರೀತಿ ಎಣ್ಣೆಗೆ ಹಾಕಬೇಕಾಗುತ್ತೆ. ತುಂಬಾ ಟೇಸ್ಟಿಯಾಗಿದೆ, ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿದೆ. ಮತ್ತು ನಾವು ಎಣ್ಣೆಗೆ ಹಾಕ್ದಾಗಲೂ ಕೂಡ ಒಂದು ಕಟ್ಟಾಗಲ್ಲ, ನೀಟಾಗಿ ಎಲ್ಲ ಬೈಂಡಿಂಗಲ್ಲಿ ಬರುತ್ತೆ. ಇದಾದಮೇಲೆ ಚಕ್ಲಿಗಳೆಲ್ಲ ಈ ರೀತಿ ಆಗಿ ಬೇಯಿಸಿ ಆದಮೇಲೆ ನಾನು ಚಕ್ಲಿಗಳು ಎಷ್ಟು ಬೇಕಾಗುತ್ತೋ ಅಷ್ಟು ಪೂಜೆಗೆ ಎತ್ತಿಟ್ಕೊಂಡು ಆಮೇಲೆ ಬೇಕಾದ್ರೆ ನೀವು ಟೇಸ್ಟ್ ನೋಡಿಕೊಂಡು ಮತ್ತು ಉಪ್ಪು ಖಾರ ಬೇಕಂದರೆ ಹಾಕ್ಕೊಳ್ಬೋದು. ನಮ್ಮದು ಏನೂ ಹಾಕೋಂಗಿರಲಿಲ್ಲ, ಎಲ್ಲ ಕರೆಕ್ಟಾಗೇ ಇತ್ತು. ಹಾಗಾಗಿ ನಾನೇನು ಮಿಕ್ಸ್ ಮಾಡಲಿಲ್ಲ. ನಿಮ್ಗೆ ಬೇಕಂದರೆ ನೀವು ಎಡೆಗೆ ಎಷ್ಟು ಬೇಕಾಗುತ್ತೋ ಪೂಜೆ ಮಾಡೋದಕ್ಕೆ ಅಷ್ಟು ಎತ್ತಿಟ್ಕೊಂಡು ಅದಾದಮೇಲೆ ನೀವು ಉಪ್ಪು ಖಾರನ ಸೇರಿಸ್ಕೊಳ್ಬೋದು. ಇದೇ ಹಿಟ್ಟಲ್ಲಿ ನಾನು ಕೋಡ್ಬಳೆ ಕೂಡ ಮಾಡ್ತಾಯಿದ್ದೀನಿ. ಕೋಡ್ಬಳೆ ಹೇಗೆ ಅಂತಂದರೆ ಈ ಹಿಟ್ಟನ್ನೇ ಕೋಡ್ಬಳೆಗೆ ಹಾಕೋದು, ಕೋಡ್ಬಳೆ ಮಾಡ್ಬೋದು. ಅದಕ್ಕೂ ಸಪ್ರೇಟ್ ಹಿಟ್ಟು ಮಾಡ್ಕೋಬೇಕು ಅಂತ ಏನಿಲ್ಲ. ಇದೇ ಎಣ್ಣೆ, ಇದೇ ಹಿಟ್ಟು. ಇವಾಗ ನಾನು ಕೋಡ್ಬಳೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕೋಡ್ಬಳೆನೂ ಕೂಡ ಇದೇ ಹಿಟ್ಟಲ್ಲಿ ಮಾಡಿಬಿಟ್ಟು ಮುಗಿಸ್ಬಿಡೋದು. ತುಂಬ ಚೆನ್ನಾಗಿ ಬರುತ್ತೆ. ಕೋಡ್ಬಳೆನೂ ಕೂಡ ತುಂಬ ಟೇಸ್ಟಿಯಾಗಿ ಬರುತ್ತೆ. ಅದಕ್ಕೂ ಬೇಕಂದರೆ ನೀವು ಮತ್ತೆ ಮೇಲೆ ಕೋಡ್ಬಳೆ ಸ್ವಲ್ಪ ಖಾರ ಖಾರವಾಗಿರಬೇಕಲ್ವ, ಸ್ವಲ್ಪ ಉಪ್ಪು ಖಾರ, ಅದಾದಮೇಲೆ ನಿಮಗೆ ಇನ್ನೂ ಕ್ರಿಸ್ಪಿಯಾಗಿ ನೀಟಾಗಿ ಬರಬೇಕು ಅಂತಂದರೆ ನೀವು ಅದಕ್ಕೆ ಏನೇನು ಐಟಮ್ಸ್ ಹಾಕ್ತೀರೋ ಅದನ್ನು ಕೂಡ ಹಾಕ್ಕೊಳ್ಬೋದು. ಇಲ್ಲಾಂದರೆ ಇದಕ್ಕೂ ಕೂಡ ಎಲ್ಲನೂ ಹಾಕಿರ್ತೀವಿ, ಇಷ್ಟರಲ್ಲೂ ಕೂಡ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿ. ನೋಡಿ ಇಷ್ಟು ನೀಟಾಗಿ ಬಂದಿದ್ದಾವೆ ಚಕ್ಲಿ. ಮುರಿದ್ರೆ ಸಾಕು ಪುಡಿ ಪುಡಿ ಆಗ್ತವೆ ನೋಡಿ, ಹಿಂಗೆ ಇಟ್ಕೊಂಡು ಮುರಿದ್ರೆ ಸಾಕು ಪುಡಿ ಪುಡಿ ಆಗ್ತವೆ. ತಿನ್ನೋದಕ್ಕೂ ತುಂಬಾ ಕ್ರಿಸ್ಪಿಯಾಗಿ ಚೆನ್ನಾಗಿದೆ. ಈ ಚಕ್ಲಿ ಆದಮೇಲೆ ಇವಾಗ ನಾನು ಕೋಡ್ಬಳೆನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಕೋಡ್ಬಳೆ ನೋಡಿ ಈ ರೀತಿ ಮಾಡಿಬಿಟ್ಟು ಇವನು ಕೂಡ ನಾವು ಪೂಜೆಗೆ ಎಷ್ಟು ಬೇಕೋ ಅಷ್ಟು ಎತ್ತಿಟ್ಕೊಂಡು, ಪಿತೃಪಕ್ಷ ಇರೋದ್ರಿಂದ ಆಮೇಲೆ ನೀವು ಉಪ್ಪು ಖಾರ ಬೇಕು ಅಂದರೆ ಹಾಕ್ಕೊಳ್ಬೋದು. ನಾನು ಇದಕ್ಕೂ ಏನೂ ಹಾಕಿಲ್ಲ, ಏಕೆಂದರೆ ಇದು ಕರೆಕ್ಟಾಗಿದೆ, ಅದು ಕರೆಕ್ಟಾಗಿದೆ. ನಾವು ಚಕ್ಲಿಗೂ ಕೂಡ ಖಾರ ಹಾಕೋದ್ರಿಂದ ಅವಶ್ಯಕತೆ ಇರಲ್ಲ, ಮೇಲೆ ಹಾಕೋಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ನೋಡಿ ಕೋಡ್ಬಳೆನೂ ಕೂಡ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿದ್ದಾವೆ. ಈ ರೀತಿಯೇ 2 in 1 ಒಂದೇ ಹಿಟ್ಟಲ್ಲಿ ಎರಡನ್ನೂ ಕೂಡ ಮಾಡ್ಕೊಳ್ಬೋದು. ಇದು ಕೂಡ ತುಂಬ ನೀಟಾಗಿ ಬಂದಿದೆ ನೋಡಿ, ಎಷ್ಟು ನೀಟಾಗಿ ತುಂಬ ಚೆನ್ನಾಗಿ ಬಂದಿದ್ದಾವೆ. ಇದನ್ನು ಕೂಡ ನೀವು ಈ ವಿಡಿಯೋ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಂಗೆ. ಆಮೇಲೆ ನೀವು ಕೂಡ ಟ್ರೈ ಮಾಡ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.